ಲೋಕಸಭಾ ಸದಸ್ಯ ಯದುವೀರ್ ಒಡೆಯರ್ ಅವರ ಪ್ರವಾಸ ಮತ್ತು ಕಾರ್ಯಕರ್ತರ ಸಭೆ ಕಿರಂಗಂದೂರಿನಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಮಂಡಲಾಧ್ಯಕ್ಷ ಗೌತಮ್ ಗೌಡ, ಮಾಜಿ ಶಾಸಕರಾದ ಅಪ್ಪಚ್ಚು ರಂಜನ್, ಕೆಜಿ ಬೋಪಯ್ಯ, ನಿಕಟಪೂರ್ವ ಜಿಲ್ಲಾಧ್ಯಕ್ಷ ರಾಬಿನ್ ದೇವಯ್ಯ, ಭಾರತೀಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಚಲನ್ ಕುಮಾರ್, ಮಹೇಶ್ ಜೈನಿ, ವಿಕೆ ಲೋಕೇಶ್ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳು, ಮೋರ್ಚಾ ಪ್ರಮುಖರು, ಬೂತ್ ಅಧ್ಯಕ್ಷರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪೇಟೆ ಇರ್ಬೋದು, ಸೋಮವಾರಪೇಟೆ, ಕುಶಾಲನಗರ ಎಲ್ಲಕ್ಕೂ ಕೂಡ ನೀರು ಕೊಡೋ ದೃಷ್ಟಿಯಲ್ಲಿ ಕೆಲಸ ಆಗ್ತಾ ಇದೆ. ಆಗ್ಲೇ ನೀರಿನ ವ್ಯವಸ್ಥೆ ಇತ್ತು, ಇದು ಇನ್ನೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರುವಂಥದ್ದು ಮತ್ತು ನಗರೀಕರಣನೂ ಕೂಡ ಒಂದು ಸ್ವಲ್ಪ ವಿಸ್ತಾರವಾಗಿದೆ. ಅದಕ್ಕೂ ಕೂಡ ಒಂದು ಅನುಕೂಲವಾಗುವಂಥ ವ್ಯವಸ್ಥೆ ಮಾಡೋ ದೃಷ್ಟಿಯಲ್ಲಿ ಅಮೃತ್ ಟೂ ಪಾಯಿಂಟ್ ಅಲ್ಲಿ ಕೆಲವು ಕೆಲಸ, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದಾವೆ. ನಮ್ಮ ಟವರ್ಗಳು ಹೋಗಿದ ಕಡೆ ಎಲ್ಲಾನು ಕೂಡ ಟವರ್ ಸಮಸ್ಯೆನೇ, ಅದನ್ನು ಕೂಡ ಬಗೆಹರಿಸೋದಕ್ಕೆ ನಾವು ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು, ಸಚಿವರು, ಕಮ್ಯುನಿಕೇಶನ್ಸ್ ಮಂತ್ರಾಲಯ ಅವ್ರ ಜೊತೆ ಭೇಟಿ ಮಾಡಿ ಅವರು ಕೂಡ ಇದು ಬಹಳ ದೊಡ್ಡ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಎಲ್ಲ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತ ಸಹೋದರ ಸಹೋದರಿಯರೇ, ಐಗೂರು ಮತ್ತೆ ಕಿರಗಂದೂರು ಎರಡು ಶಕ್ತಿ ಕೇಂದ್ರದ ಒಂದು ಭೇಟಿ ನೀಡಿರಲಿಲ್ಲ. ಆ ಒಂದು ದೃಷ್ಟಿಯಲ್ಲಿ ನಾವು ಇಡೀ ಕೊಡಗುವನ್ನು ಪ್ರವಾಸ ಮಾಡ್ತಾ ಬಂದಿದ್ದೀವಿ. ಒಂದೇ ಉದ್ದೇಶ, ಎಲ್ಲರ ಅಹವಾಲುಗಳನ್ನು ಸ್ವೀಕರಿಸೋದಕ್ಕೆ, ಅದ್ರ ಜೊತೆಗೆ ಒಂದು ರೀತಿ ನಮ್ಮ ಪರಿಚಯನೂ ಕೂಡ ಆಗ್ಬೇಕಾಗಿದೆ. ಚುನಾವಣೆ ಸಮಯದಲ್ಲಿ ನಿಮಗೆ ಗೊತ್ತಿತ್ತು, ಒಂದ್ ಬರೀ ನಾನು ಪಕ್ಷ ಸೇರಿದ್ದೆ ಒಂದು ವಾರ ಹಿಂದೆ ನಮ್ಮ ಚುನಾವಣೆ ಆಗೋ ಸಮಯದಲ್ಲಿ, ಮತ್ತೆ ನನ್ನ ರಾಜಕೀಯ ವೃತ್ತಿ ಜೀವನ ಪ್ರಾರಂಭ ಆಗಿದ್ದು ಒಂದು ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಿದ್ದಿ ನಾನು. ಸೊ ಅದಕ್ಕಾಗಿ ಸಹಜವಾಗಿ ನಮ್ಮ ಪರಿಚಯ ಅಂದ್ರೆ ನೇರವಾಗಿ ಪ್ರತಿಯೊಬ್ಬರು ಕಾರ್ಯಕರ್ತರ ಜೊತೆಗೆ ಆದಷ್ಟು ನಮಗೆ ಬೇಕಾಗಿರುವಂಥದ್ದು ಮಟ್ಟದಲ್ಲಿ ಆಗಿರಲಿಲ್ಲ. ಆದರೂ ಸಹ ಕೊಡಗಿನಲ್ಲಿ ವಿಶೇಷವಾಗಿ ಮೈಸೂರು ಕಡೆ ನಮಗೆ ಒಂದು ರೀತಿ, ನನಗೆ ಕಾರ್ಯಕರ್ತರ ಪರಿಚಯ ಇಲ್ಲದೇ ಇದ್ರೂ ಸಹ ಒಂದು ರೀತಿ ನಮ್ಮ ಅರಮನೆ ಇರ್ಬೋದು, ನಮ್ಮ ವಂಶದ ಒಂದು ಕೊಡುಗೆ ಇರ್ಬೋದು, ಆ ದೃಷ್ಟಿಯಲ್ಲಿ ಒಂದು ಹೆಸರು ಇತ್ತು, ಆ ಮನೆತನದ ಒಂದು ಗೌರವ ಇತ್ತು. ಅದಕ್ಕಾಗಿ ಅಲ್ಲಿ ಒಂದು ಹೋರಾಟವನ್ನು ನಡೀತು. ಕೊಡಗಲ್ಲಿ ನಮಗೆ ಸಂಘಟನೆ ಇಷ್ಟು ಪ್ರಬಲವಾಗಿರೋ ಕಾರಣಕ್ಕಾಗಿ ಆ ಒಂದು ಲೋಕಸಭೆಯಲ್ಲಿ ನಾವು
ಮೊನ್ನೆ ನೀವು ಕೇಳಿದ್ರಲ್ಲ ರಾಯರೆಡ್ಡಿ ಮಾತಾಡ್ತದ್ದು, ನಾವೇನಾದ್ರೂ ರಸ್ತೆ ಮಾಡಬೇಕು ಅಂತಿದ್ರೆ, ನಾವೇನಾದ್ರು ಮೋರಿ ಮಾಡಬೇಕು ಅಂತಿದ್ರೆ ನಾವು ಈ ಬಿಟ್ಟಿ ಭಾಗ್ಯವನ್ನು ಕೈ ಬಿಡಬೇಕು. ಐವತ್ತಾರು ಸಾವಿರ ಕೋಟಿಯನ್ನು ಬಿಟ್ಟಿ ಭಾಗ್ಯವನ್ನು ಕೊಡ್ತೇವೆ, ಅದನ್ನ ಕೈ ಬಿಟ್ಟರೆ ಮಾತ್ರ ನಮಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳೋದು ವಿಚಾರವನ್ನು ಹೇಳಿದ್ರು.
ಬೇಡ ಅಂತ ಹೇಳ್ತೀರಾ ಅಂತ.
ಹಾ, ಬೇಡ ಅಂತ ಹೇಳ್ತೀರಾ ಅಂತ. ರಾಜು ಖಾರ್ಗೆ ಅವರು ಅವರು ನಮ್ಮ ಪಾರ್ಟಿಲಿ ಇದ್ದವರು, ಅವ್ರು ಹೇಳ್ತಾ ಇದ್ರು ನಾನು ರಾಜೀನಾಮೆ ಕೊಡ್ಬೇಕಾಗ್ತದೆ, ಯಾವುದೇ ಹಣ ಬರ್ತಾರೆ, ಯಾವುದೇ ಡೆವಲಪ್ಮೆಂಟ್ ಮಾಡ್ತಿಲ್ಲ, ಒಂದು ಚರಂಡಿನೂ ಕೂಡ ನನಗೆ ಮಾಡೋಕ್ಕಾಗ್ತಿಲ್ಲ ಅಂತ. ಹಾಗಿರ್ಬೇಕಾದ್ರೆ ಈ ಸರ್ಕಾರದ ಚಿಂತನೆ ನಾವು ನೋಡ್ಬೇಕಾಗ್ತದೆ. ಈ ಬಿಟ್ಟಿ ಭಾಗದಿಂದಾಗಿ ಇವರು ಈ ಸರ್ಕಾರ ಏನೋ ಮೋಸ ಮಾಡಿ ಬರುವಂತ ವ್ಯವಸ್ಥೆಯನ್ನು ಮಾಡಿ ಇವತ್ತು ಜನರಿಗೆ ಮೋಸ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಯಾವುದೇ ಡೆವಲಪ್ಮೆಂಟ್ ಅನ್ನು ಈ ಸರ್ಕಾರದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ನಮ್ಮ ಸರ್ಕಾರ ಇದ್ದಾಗ ನಾವು ಮಡಿಕೇರಿಯಲ್ಲಿ ಮೆಡಿಕಲ್ ಕಾಲೇಜ್ ತಂದಿಲ್ವಾ? ಮುನ್ನೂರು ಕೋಟಿ ರೂಪಾಯಿ ಕೊಟ್ಟಿಲ್ವಾ? ಇವ್ರು ತಂದ್ರ? ಇವರು ನಲವತ್ತೇಳು ವರ್ಷಗಳ ಕಾಲ ಇವರ ಸರ್ಕಾರ ಇತ್ತಲ್ಲ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ, ಯಾಕೆ ತರಲಿಲ್ಲ ಮೆಡಿಕಲ್ ಕಾಲೇಜು? ಅದರ ಜೊತೆಗೆ ಇಂಜಿನಿಯರಿಂಗ್ ಕಾಲೇಜ್ ತಂದಿಲ್ವಾ ನಾವು? ಅದರ ಜೊತೆಗೆ ಈಗ ನಮ್ಮ ಸರ್ಕಾರ ಹೋಗೋದಕ್ಕಿಂತ ಮುಂಚೆ ಯೂನಿವರ್ಸಿಟಿಯನ್ನು ತಂದವು, ಅದನ್ನು ಮುಚ್ಚಲಿಕ್ಕೆ ಕೊಟ್ಟರಲ್ಲ ಇವರು. ಯಾವುದೇ ದೇಶ, ಯಾವುದೇ ರಾಜ್ಯ ಯಾರಾದರೂ ವಿದ್ಯಾವಂತರಾಗಿ ಈ ದೇಶ ಮುಂದಕ್ಕೆ ಬರಬೇಕು ಅಂತಂದ್ರೆ ವಿದ್ಯೆಗೆ ಒತ್ತು ಕೊಡುವಂತ ಕೆಲಸವನ್ನು ಮಾಡಬೇಕಾಗ್ತದೆ. ಅದಕ್ಕೂ ಕೋತ ಹಾಕುವಂತ ಕೆಲಸವನ್ನು ಮಾಡ್ತಾರಲ್ಲ ಇವರು. ಸೈನಿಕ್ ಶಾಲೆಯನ್ನು ನಾವು ತಂದಿಲ್ವಾ? ಆ ಡಿ ಸಿ ಆಫೀಸರ್ ನಮ್ಮ ಸಿದ್ದರಾಮಯ್ಯನವರು ಮೊನ್ನೆ ಒಂದು ಆರು ತಿಂಗಳಿಂದ ಬಂದಾಗ ಮಾತಾಡ್ತೀನಿ, ಇಪ್ಪತ್ತೈದು ವರ್ಷ ಒಬ್ರು, ಇಪ್ಪತ್ನಾ ಇಪ್ಪತ್ತು ವರ್ಷ ಒಬ್ರು, ಏನ್ ಕಡ್ದಾಕ್ತವ್ರ ಅಂತ ಅವ್ರ ಕಣ್ಣು ಕಾಣೋದಿಲ್ಲ, ಕುರುಡ್ರ ಅವರು. ಅಲ್ಲೇ ನಿಂತ್ಕೊಂಡ್ರೆ ದೊಡ್ಡ ಬಿಲ್ಡಿಂಗ್ ಕಾಣೋದೇ medical college building, medical hospital, ಏಳ್ನೂರು ಬೆಡೆಡ್ ಹಾಸ್ಪಿಟಲ್ ಅಂತ ತಂದೀವಲ್ಲ. ಕೊರೋನಾ ಬಂದ ಸಂದರ್ಭದಲ್ಲಿ ನಲವತ್ತೇಳು ಸಾವಿರ ಜನರಿಗೆ ಟ್ರೀಟ್ಮೆಂಟ್ ಕೊಟ್ಟವಲ್ಲ, ಅವ್ರೇನೋ ಮಾಡಿದ್ರ? ಅವ್ರೇನಾದ್ರು ಕೊರೋನಾ ಅವ್ರ ಏಪ್ರಿಲ್ ಬಂದ್ಬಿಟ್ರೆ ಕತೆ ಮುಗೀತಿ, ಎಲ್ಲರೂ ಸಾಯದೆ. ಆ ರೀತಿಯಲ್ಲಿ ನಮ್ಮ ಸರ್ಕಾರ ಇರ್ಬೇಕಾದ್ರೆ ಎಲ್ಲ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡುವಂತ ಕೆಲಸ ಮಾಡಿದ್ರು. ಅದರ ಜೊತೆಗೆ ಇವತ್ತು ಜನರಿಕ್ ಏನು ಮೆಡಿಕಲ್ ಶಾಪ್ಗಳು, ಬಿ ಪಿ ಇದ್ರೆ, ಅದರ ಜೊತೆಗೆ ಶುಗರ್ ಇದ್ರೆ ಒಂದು ಟ್ಯಾಬ್ಲೆಟ್ಸ್ಗೆ ಇಪ್ಪತ್ತು ರೂಪಾಯಿ ಇದ್ರೆ ಎರಡು ರೂಪಾಯಿಗೆ ಜನರಿಕ್ ಮೆಡಿಕಲ್ ಕೊಡ್ತಾ ಇದ್ರಲ್ಲ, ಅದನ್ನು ಕೂಡ ಮುಚ್ಚೆ ಕೊಟ್ಟವರಲ್ಲ. ಅದನ್ನು ಕೂಡ ಹಾಸ್ಪಿಟಲ್ ಬಿಲ್ಡಿಂಗ್ ಇದ್ರೆ ಅದನ್ನ ಹೊರಗಡೆ ಹಾಕಿ.